Hi friends, welcome to my channel. ನಾನು ಇವತ್ತು ನಿಮಗೆ ಉದ್ದಿನ ದೋಸೆ ಮಾಡುವುದು ಹೇಗೆಂದು ತೋರಿಸಿಕೊಡುತ್ತೇನೆ. ಇದರಲ್ಲಿ 3.5 ಲೋಟ ಅಕ್ಕಿ ಹಾಕಿ. ಈ ಲೋಟದಲ್ಲಿ, ನೀವು ಯಾವ ಲೋಟ ತೆಗೆದುಕೊಳ್ತೀರೋ ಆ ಲೋಟದಲ್ಲಿ 1 ಲೋಟ ಉದ್ದಿನಬೇಳೆ, ನಿಮ್ಮ ಅಳತೆಯ ಲೋಟದಲ್ಲಿ. ಇದು ನನ್ನ ಅಳತೆಯ ಲೋಟ. 1 ಲೋಟ ಉದ್ದಿನಬೇಳೆ, 3.5 ಲೋಟ ಅಕ್ಕಿಗೆ 1 ಲೋಟ ಉದ್ದಿನಬೇಳೆ, 1.5 ಚಮಚ ಕಡಲೆಬೇಳೆ, 3/4 ಚಮಚ ಮೆಂತ್ಯ. ಇದೇ ಸ್ಪೂನಲ್ಲಿ ಕಡಲೆಬೇಳೆ 1.5 ಚಮಚ, 3/4 ಸ್ಪೂನು ಮೆಂತ್ಯ. ಇದು ಕಡೀಲಿಕ್ಕೆ ಉಪ್ಪು ಇದೇ ಸ್ಪೂನಲ್ಲಿ 3/4 ಚಮಚ. ಮತ್ತು 1 ಬೌಲು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಸಹ ಆಗುತ್ತದೆ, ತೆಳು ಅವಲಕ್ಕಿ ಸಹ, ಯಾವುದು ಸಹ ಹಾಕ್ಕೊಳ್ಬೋದು. ಇದನ್ನು ಏನು ಮಾಡಬೇಕೆಂದು ಲಾಸ್ಟಿಗೆ ಹೇಳುತ್ತೇನೆ. ಇದಕ್ಕೆ ನಾವು ಈಗ ಉದ್ದಿನಬೇಳೆ ದೋಸೆ ತುಂಬ ಚೆನ್ನಾಗಿರುತ್ತದೆ. ಕಡಲೆಬೇಳೆ ಹಾಕಿದರೆ ಒಂಥರ ಕ್ರಿಸ್ಪಿ ಬರುತ್ತದೆ ಅದರಲ್ಲಿ. ಮೆಂತ್ಯ ಆರೋಗ್ಯಕ್ಕೆ ಒಳ್ಳೆಯದು, ಹಾಗಾಗಿ ಮೆಂತ್ಯ ಸಹ ಹಾಕಬೇಕು. ಇದು 4 ಮಿಕ್ಸ್ ಮಾಡಿ ಹಾಕಿದರೆ ದೋಸೆ ಒಳ್ಳೆ ರೋಸ್ಟಾಗಿ ಒಳ್ಳೆಯದಾಗಿ ಬರುತ್ತದೆ. ಇದಕ್ಕೆ ನೀವು ಏನು ಮಾಡಬೇಕೆಂದರೆ, ಈಗ ಇದು ಮುಳುಗುವಷ್ಟು ನೀರು ಹಾಕಿಬಿಡಿ. ಇದು ಮುಳುಗುವಷ್ಟು ನೀರು ಹಾಕಬೇಕು. 1-1.5 ಗಂಟೆ ಇರಲಿ ಇದು. 1.5 ಗಂಟೆ ನೆನೆಯಬೇಕಿದು. ಆಗ ಇದನ್ನು ಮಿಕ್ಸಿಯಲ್ಲಿ ಕಡಿದುಕೊಳ್ಳಬಹುದು. ಕಡೆ ಮತ್ತೆ ತೋರಿಸುತ್ತೇನೆ. ಈಗ ಅಕ್ಕಿ ಚೆನ್ನಾಗಿ ನೆಂದಾಗಿದೆ. ಅಕ್ಕಿ ಮತ್ತು ಉದ್ದಿನಬೇಳೆ. ಇದು ದೋಸೆ ಅಕ್ಕಿ. ಈಗ ಇದಕ್ಕೆ ಅವಲಕ್ಕಿಗೆ ಸ್ವಲ್ಪ ನೀರಾಕಿ ತೊಳೆದುಕೊಳ್ಳಬೇಕು. ಕಡಿಯುವ 5 ನಿಮಿಷ ಇರುವಾಗ ನೀರಾಕಿ ಇಟ್ಟುಕೊಂಡ್ರೆ ಸಾಕು ಇದನ್ನು. ಇದು ದೋಸೆ ಕಡಿಯುವಾಗ ಒಟ್ಟಿಗೆ ಹಾಕಲಿಕ್ಕೆ. ದರ ನೀರು ತೆಗೆದುಕೊಳ್ಳುವ. ಈಗ ನೀರು ತೆಗೆದುಕೊಂಡಾಯಿತು. ಈಗ ಇದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬುವ. ಈಗ ಮಿಕ್ಸಿಗೆ ಹಾಕಿ ದೋಸೆ ಹಿಟ್ಟು ರೆಡಿಯಾಯಿತು. ನೋಡಿ, ಎಷ್ಟು ತೆಳುವಾಗಿರಬೇಕು. ತುಂಬ ದಪ್ಪ ಸಹ ಇರಬಾರದು, ತುಂಬ ತೆಳು ಸಹ ಇರಬಾರದು, ಮೀಡಿಯಮ್ ಆಗಿರಬೇಕು. ಇಡ್ಲಿ ಬಂದದ ಹಾಗೆ, ಇಡ್ಲಿ ಹಿಟ್ಟಿನ ಹಾಗೆ ದಪ್ಪ ಇರಬಾರದು, ತೆಳು ಸ್ವಲ್ಪ ಇರಬೇಕು ದೋಸೆ ಹಿಟ್ಟಿಗೆ. ನೋಡಿ ಹೀಗೆ. ಕೆಲವರು ಸೋಡಾ ಹಾಕುತ್ತಾರೆ, ಸೋಡಾ ಎಲ್ಲ ಬೇಕಾಗಿಲ್ಲ. ಇದು ರಾತ್ರಿ ಕಡೆದಿಟ್ಟರೆ ಬೆಳಗ್ಗೆ, ಬೆಳಗ್ಗೆ ಕಡೆದಿಟ್ಟರೆ ಸಂಜೆ, ಇಡ್ಲಿ ಹಾಗೆ, ಇಡ್ಲಿ ಹಿಟ್ಟಿನ ಹಾಗೆ. ಈಗ ಉಪ್ಪು ಹಾಕಿಕೊಂಡು ಬಿಡುವ. 3/4 ಚಮಚ ಉಪ್ಪು ತೋರಿಸಿದ್ದೆ ಅಲ್ಲ, ಅದನ್ನು ಹಾಕಿಕೊಂಡು ಬಿಡುವ.
ಈಗ ದೋಸೆ ಹಿಟ್ಟಿನ ಬಂದ ರೆಡಿಯಾಯಿತು ನೋಡಿ. ಕಡೆದಿಟ್ಟುಕೊಂಡ ದೋಸೆ ಹಿಟ್ಟಿನ ದೋಸೆ ಹಾಕುತ್ತಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಹೇಳುತ್ತಿದೆ ನೋಡಿ. ನಾನು ತುಪ್ಪ ಹಾಕುತ್ತಿದ್ದೇನೆ. ಇದು ನಾನ್ ಸ್ಟಿಕ್ ಅಲ್ಲ, ದೋಸೆ ಕಲ್ಲಿದು. ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈ ರೀತಿ ದೋಸೆ ಮಾಡಿಕೊಂಡರೆ ತುಂಬ ಚೆನ್ನಾಗಿ ಬರುತ್ತದೆ. ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡಿದ್ದೇನೆ, ತಿನ್ನಲು ತುಂಬ ರುಚಿಯಾಗಿರುತ್ತದೆ. ನೀವು ಸಹ ಹೀಗೆ ಮಾಡಿಕೊಳ್ಳುತ್ತೀರಿ ಎಂದು ತಿಳಿದಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.